ಅಂತ ಹೇಳಿ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ದು, ಕಾಂಗ್ರೆಸ್ ಪಕ್ಷ ಹೇಳಿದ್ದು. ಅದಾದ್ಮೇಲೆ 200 ಯೂನಿಟ್ ವರೆಗೆ ಕರೆಂಟ್ ಫ್ರೀ ಅಂತ ಹೇಳಿದ್ರು, ಜ್ಞಾಪಕ ಆಯ್ತಾ? ಕರೆಂಟ್ ಬಿಲ್ ಯಾರನ್ನ ಕಟ್ತಾ ಇದ್ದೀರಾ ಇಲ್ಲಿ? ಯಾರು ಕಟ್ತಾ ಇಲ್ಲ ನನ್ನ ಪ್ರಕಾರ. ಏನ್ ಬಾಲಾಜಿ, ಈ ಬಾಡಿಗೆ ಮನೆ ಕಟ್ಬೇಕು, ಅದೇನ್ ಮಾಡಕ್ಕಾಗಲ್ಲ, ಹತ್ತತ್ತು ಮನೆ ಇಟ್ಕೊಂಡ್ರೆ. ಆದ್ರೆ ಇಲ್ಲಿ ಯಾರು ಕೂತಿದ್ರಿ ನೀವು ಯಾರೂನು ಕರೆಂಟ್ ಬಿಲ್ ಕಟ್ಟಿಲ್ಲ. ಕರೆಂಟ್ ಬಿಲ್ ಕಟ್ಟಿ ಒಂದ್ ವರ್ಷದ 10 ತಿಂಗಳಾಗೈತೆ. ನಿಜ ತಾನೇ ನಾನು ಹೇಳ್ತಾ ಇರೋದು? ಇದು ಕೊಟ್ಟಿದ್ ಯಾರು? ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ. ಇಡೀ ರಾಜ್ಯದಲ್ಲಿರೋ ಎಲ್ಲ ಹೆಣ್ಮಕ್ಳಿದ್ದೀರಾ, ಎಲ್ಲ ಬಸ್ಸಲ್ಲಿ ಫ್ರೀ ಓಡಾಡ್ತಾ ಇದ್ದೀರಾ ತಾನೇ? ಯಾರನ್ನ ಬಸ್ಸಲ್ಲಿ ದುಡ್ಡು ಕೊಟ್ಟು ಟಿಕೆಟ್ ತಗೋತಾ ಇದ್ದೀರಾ? ಟಿಕೆಟ್ ಕೇಳುವಂತ ಧೈರ್ಯ ತಾಕತ್ ಯಾವ ಕಂಡಕ್ಟರ್ಗೂ ಇಲ್ಲ ನಿಮ್ಮ ಹತ್ರ ಇವಾಗ. ಅದು ಕೊಟ್ಟಿದ್ಯಾರು? ಸಿದ್ದರಾಮಯ್ಯ. ತಿಂಗಳ ತಿಂಗಳ 5 ಕೆಜಿ ಅಕ್ಕಿ ಫ್ರೀ ಕೊಡ್ತಾ ಇದ್ವಿ, 5 ಕೆಜಿ ಅಕ್ಕಿ ದುಡ್ಡು ಕೊಡ್ತಾ ಇದ್ವಿ. ಆದ್ರೆ ಈ ತಿಂಗಳಿಂದ 10-10 ಕೆಜಿ ಒಬ್ಬೊಬ್ಬರಿಗೆ ಅಕ್ಕಿ ಕೊಡ್ತಾ ಇದೀನಿ. ಯಾರು ಕೊಟ್ಟಿದ್ದು? ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದ್ದು, ಸಿದ್ದರಾಮಯ್ಯ. ಇವತ್ತು ಅಕ್ಕಿ ಹಾಕಿಲ್ಲ ನಾನು, ಅದಕ್ಕೆ ಬಾಲಾಜಿ ಅಕ್ಕಿ ನಾನು ಕೊಟ್ಟಿಲ್ಲ ಇವತ್ತು ನಿಮ್ಗೆ. ಇದ್ರಲ್ಲಿ ಏನೇನೈತೆ ಬಂದಿದ್ದು? ಗೋಧಿ, ಇವಾಗ ಹಿಂದಿ ಒಳಗೆ ಆಟ, ಚನ್ನ ದಾಲ್, ದಾಲ್, ಶಕ್ಕರ್, ತೇಲ್, ಸೇಮಿಯಾ. और क्या जी? बहुत ಎಲ್ಲ ಚೇಂಜ್ ಮಾಡಿದ್ವಿ. ಜಾಸ್ತಿ ದುಡ್ಡಾದ್ರೂ ಪರವಾಗಿಲ್ಲ, ಐಟಮ್ ಚೇಂಜ್ ಇರಲಿ ಅಂತ. 2 ವರ್ಷ ಯಾಕೆ ಕೊಟ್ಟಿಲ್ವಾ ಅಂತ ಈಗ ಆದಾಗ ವಾಜಿದ್ ಹೇಳಿದ್ದಾರೆ. ಇದೆಲ್ಲ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ. ಮತ್ತೆ ನಾವಿದೇನ್ ಕೊಡ್ತಾ ಇರೋದು, ನಿಮ್ಗೆ ದುಡ್ಡು ಕೊಡ್ತಾ ಇರೋದು, ಇದೆಲ್ಲ ನಾವೇನ್ ಬಿಟ್ಟಿ ಅಂತ ಏನ್ ಹೇಳ್ತಾ ಇಲ್ಲ. ನೀವು ಕೊಟ್ಟ ಆಶೀರ್ವಾದದಿಂದ, आपका आशीर्वाद से ही हम ये सभी दे रहा है, कोई किसका घर से नहीं दे रहा. ಆವಾಗ ಬಿಜೆಪಿ ಅವ್ನು ಹೇಳ್ತಾನೆ, ಯಾಕೆ ಕಾಂಗ್ರೆಸ್ ಓಟ್ ಹಾಕ್ಬೇಕು ಅಂದ್ರೆ, ಇದಕ್ಕೆ ಅಪ್ಪ ಕಾಂಗ್ರೆಸ್ ಓಟ್ ಹಾಕ್ಬೇಕು. ಮುಂಚೆನೂ ನೀವು ಸರ್ಕಾರದಲ್ಲಿ ಇದ್ರಲ್ಲ ಬಿಜೆಪಿ ಅವರು, ಯಾಕೆ ಕೊಟ್ಟಿಲ್ಲ? ಯಾರಿಗಾದ್ರೂ ಅವ್ರ ಯೋಗ್ಯತೆ 2000 ಬೇಡ, ಯಾರ್ದಾದ್ರು 200 ರೂಪಾಯಿ ಹೆಣ್ಮಕ್ಳಿಗೆ ಯಾರನ್ನ ಕೊಟ್ಟಿದ್ರಾ? ಒಂದಿನ ಬಸ್ ಪಾಸ್ ಫ್ರೀ ಕೊಟ್ಟಿದ್ರಾ? 200 ಯೂನಿಟ್ ಬೇಡ, 1 ಯೂನಿಟ್ ಕರೆಂಟ್ ಫ್ರೀ ಕೊಟ್ಟಿದ್ರಾ? ಯಾರು ಕೊಟ್ಟಿಲ್ಲ. ಕೊಟ್ಟಿದ್ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಇದನ್ನ ಜ್ಞಾಪಕ ಇಟ್ಕೋಬೇಕು. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಈಗಾಗಲೇ ವಾಜಿದ್ ಹೇಳಿದ್ದಾರೆ. ಹೆಬ್ಬಾಳ, ಕರ್ನಾಟಕ ರಾಜ್ಯ, ಭಾರತ ದೇಶ, ನಾನು ಯಾವಾಗ ಒಂದ್ 3 ಸರಿ ಹೇಳ್ಬಿಟ್ಟಿದ್ದೀನಿ, ಹಿಂದೂ ಮುಸ್ಲಿಂ ನಾವೆಲ್ಲ ಅಣ್ತಮ್ಮಂದ್ರ ತರ ಇದ್ದೀವಿ, ಅಣ್ತಮ್ಮಂದ್ರ ತರ ಬದುಕ್ತಾ ಇದ್ದೀವಿ, ಅಣ್ತಮ್ಮಂದ್ರ ತರನೇ ಸಾಯ್ತೀವಿ. ಕೊನೆಗೆ ನಾವೆಲ್ಲರೂ ಒಂದೇ, ನಾವೆಲ್ಲ ಒಂದೇ ಅಂತ ಹೇಳ್ಕೊಂಡು ಜೀವನ ಮಾಡೋದು, ಅದ್ರ ಜೊತೆ ಡೆವಲಪ್ಮೆಂಟ್ ವರ್ಕ್ಸ್. ನಾನ್ ಬಂದಿಲ್ಲ ಅಂದ್ರೇನು, ಇವಾಗ ನೀವೇ ನನ್ನ ಮಿನಿಸ್ಟರ್ ಮಾಡ್ಬಿಟ್ಟಿದ್ದೀರಾ, ಇಡೀ ಸ್ಟೇಟಲ್ಲಿ ಓಡಾಡ್ಬೇಕು, ಆ ಬಿಜೆಪಿ ಅವ್ರ ಜೊತೆ ಆಚೆನೂ ಫೈಟ್ ಮಾಡ್ಬೇಕು, ವಿಧಾನಸಭೆ ಒಳಗೂ ಫೈಟ್ ಮಾಡ್ಬೇಕು. ನೆನ್ನೆ ಟಿವಿ ನೋಡಿದ್ರಾ? ಯಾರು ನೋಡಿದ್ರೋ ಇಲ್ಲ ಗೊತ್ತಿಲ್ಲ.
ನೋಡಿದ್ರಾ? ಈ ತರ ಜಗಳಕ್ಕೆ ಬರ್ತಾರೆ, ಏನ್ ಮಾಡಕ್ಕಾಯ್ತದೆ? ಆದ್ರಿಂದ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಇರೋ ತನಕ ನನ್ನನ್ನ ಏನು ಮಾಡಕ್ಕಾಗಲ್ಲ ಅಂತ ಸಿದ್ದರಾಮಯ್ಯ ತರನೇ ನಾನು ಹೇಳ್ತೀನಿ. ಹೆಬ್ಬಾಳದ ಜನತೆ, ನಮ್ಮ ಅಕ್ಕಂಗಿರು ಎಲ್ಲ ಇಲ್ಲಿ ನನ್ನ ತಾಯಂದ್ರು, ನನ್ನ ಫ್ರೆಂಡ್ಸು ವಾಜಿದು, ಬಾಲಾಜಿ ಎಲ್ಲ ಕೂತಿದ್ದೀರಲ್ಲ, ನಮ್ಮ ಲೀಡರ್ಸು, ನೀವಿರೋ ತನಕ ಯಾವನು ನನ್ಗೇನು ಮಾಡೋಕ್ಕಾಗಲ್ಲ. ಬಿಜೆಪಿ ಕ್ಯಾಂಡಿಡೇಟ್ ಯಾರು ಇಲ್ಲ ಅಂತ ಗೊತ್ತಿಲ್ಲ ಇಲ್ಲಿ. ಏನ್ ಬಾಲಾಜಿ, ಎಲ್ಲೋ ಅಂತ ಗೊತ್ತಿಲ್ಲ. ಬರ್ತಾರೆ, ಹೋಗ್ತಾರೆ, ಟೂರಿಂಗ್ ಟಾಕೀಸ್ ಗೊತ್ತಲ್ಲ ಅದು. ಬಿಜೆಪಿ ಪಕ್ಷ ಅನ್ನೋದು, ಜೆಡಿಎಸ್ ಪಕ್ಷ ಅನ್ನೋದು ಟೂರಿಂಗ್ ಟಾಕೀಸ್. ಎಲ್ಲೆಲ್ಲಿ ವ್ಯಾಪಾರ ಆಯ್ತದೆ ಅಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಂಗೆ ಹಂಗೇ ಕೊನೆಗೆ ಹೋಗ್ಬಿಡ್ತಾರೆ ಹಂಗೆ ದೇಶದಿಂದ ಆಚೆ ಹೋಗ್ಬಿಡ್ಲಿ. ಆ ದಿನನೂ ದೂರ ಇಲ್ಲ. ನಿಮ್ಮ ಆಶೀರ್ವಾದ ಯಾವತ್ತೂ ನಿಮಗೆ ಜೊತೆಲೇ ನಾನು ಇರ್ಲಿಕ್ಕೆ ಬಯಸ್ತೀನಿ. ಮತ್ತೆ ನೀರು, ರೋಡು, ತಾರು, ಈ ನೀರು ಕಮ್ಮಿ ಆಯ್ತದೆ ಅಂತ ಹೇಳಿ ಮೊನ್ನೆ 10 ಟ್ಯಾಂಕ್
ಕೂತಿದ್ದೀರಾ, धूप में बैठे हैं, रमजान का महीना है, आखिरी अशरा है, कल रात को ताखिरात भी थी, आप लोग दुआ किए होंगे, आगे चलकर और दुआ कीजिए। अभी बाकिर के 7-8 रोजे बाकी हैं, आपकी दुआ कबूल होने का ये मौका है। हमारे हक में भी दुआ कीजिए, बैरती के हक में भी दुआ कीजिए, सिद्धरामैया के हक में भी दुआ कीजिए, ताकि 2028 में वापस सीएम सिद्धरामैया बने। 2028ರಲ್ಲಿ ಮತ್ತೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬರ್ಬೇಕಂದ್ರೆ ತಾವೆಲ್ಲ ಅವರಿಗೆ ಆಶೀರ್ವಾದ ಮಾಡಬೇಕು. ಒಳ್ಳೆಯ ಬಡವರ ಪರ, ಬಡವರ ಕಾಳಜಿ ಇರ್ತಕ್ಕಂಥ ಯಾವ್ದನ್ನ ಅವತ್ತು ನಾಯಕರು ನಮ್ಮ ದೇಶದಲ್ಲಿ ಇದ್ದಾರೆ ಅಂದ್ರೆ ಅದು ಸಿದ್ದರಾಮಯ್ಯ ಅಂತ ಹೇಳಕ್ ಮಾತ್ರ ನಾನು ಹೇಳಕ್ ಇಷ್ಟಪಡ್ತೀನಿ. ರಾಜ್ಯಕ್ಕೆ ಸಿದ್ದರಾಮಯ್ಯ, ಹೆಬ್ಬಾಳಕ್ಕೆ ಬೈರತಿ ಸುರೇಶ. ಇದು ಸಿದ್ದರಾಮಯ್ಯನ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದಾರೆ. अभी आगे चलकर अगर सिद्धरामैया एक ना एक दिन रिटायर होता है, होता नहीं होता है? उसके बाद कौन आता है? बैरती सुरेश आता है। आज हेब्बाल में 30,000, फिर कल अलग ज्यादा बने, 35,000 ऐसे किट, 35,000, 40,000 ಕಿಟ್ ನ ಬಡವರಿಗೆ ಹಂಚೋ ಕಾರ್ಯಕ್ರಮ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. हमारे वार्ड से शुरू हो रहा है, आज हमारे वार्ड में यहां पर दे रहे हैं, कल वापस अहमदनगर में देंगे, परसों बाबू लेआउट में देंगे, उसके बाद धर्मना गार्डन में हमारे वार्ड में देंगे। दूसरे वार्डों में भी ये देने का काम हम कर रहे हैं। डेवलपमेंट के बारे में कुछ कहना नहीं है। आप लोगों को पानी की इतनी दिक्कत थी, आज पानी की किल्लत नहीं है। पानी आ रहा नहीं आ रहा सबको?
कावेरी का पानी आ रहा है? हाथ उठाइए, ಕಾವೇರಿ ಬರ್ತಾ ಇದೆಯಲ್ಲ? ಇದು ಶ್ರೇಯ ಹೋಗ್ಬೇಕಂದ್ರೆ ಅದು ಬೈರತಿ ಸುರೇಶ್ ಮಾತ್ರ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಮನೆ ಮನೆಗೆ ಬೋರ್ವೆಲ್ ಇದೆಯಲ್ಲ? हर घर को बोर का पानी आ रहा है? आ रहा, नहीं आ रहा? रमजान में भी आराम से पानी आया ना? किसी को तकलीफ नहीं हुई ना? अगर बाप पानी कम हो गया तो हमारे टैंकर भी मौजूद है। कहना यह चाह रहे हैं कि हम आपके सेवक बनकर काम कर रहे हैं। घर घर को सरकार, हमारे आपको जितने आपकी चिंता है, जो आपकी परेशानियां हैं, उनको दूर करने का कार्य हम कर रहे हैं। हम अब ज्यादा नहीं कहूंगा। हमारे बीच हमारे एमएलए बैरती सुरेश साहब हैं, वो आपसे खिताब करेंगे, आपसे बात करेंगे। उसके बाद हम रेशन देने का प्रोग्राम शुरू करेंगे। जिन जिन के पास टोकन है, आराम से दो जगह हम बांट रहे हैं। आगे लेफ्ट से भी रेशन बांटा जाएगा, यहां से भी रेशन बांटा जाएगा। हर आदमी को रेशन मिलेगा। कोई ढकला ढकली मत करो, आराम से बैठो, एक एक आदमी जाओ, रेशन लो और जाओ, आराम से रमजान गुजारो।